ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ swiggy zomato ಡ್ಯೂಟಿ ಜೊತೆಗೆ ವಿಡಿಯೋ ನಾನು ಹೇಗೆ ಮಾಡ್ತೀನಿ ಅನ್ನೋದು ತುಂಬ ಜನಕ್ಕೆ ಕುತೂಹಲ ಇತ್ತು. ಹಂಗೆ ತುಂಬ ಜನ ಕೂಡ ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ದೀರಾ, ಬ್ರೋ ನೀವು ಹೇಗೆ ವಿಡಿಯೋ ಮಾಡ್ತೀರಾ ಅನ್ನೋದು ನಮಗೂ ಸ್ವಲ್ಪ ತೋರಿಸ್ಕೊಡಿ, ಮೊಬೈಲೇ ಯೂಸ್ ಮಾಡ್ಕೊಂಡು ಹೇಗೆ ನೀವೆಲ್ಲ ವಿಡಿಯೋ ಮಾಡ್ತಾಯಿರಾ ಅಂತ ತುಂಬ ಜನ ಭಾಳ ಸಲ ಕಮೆಂಟ್ ಮಾಡಿ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಈ ವಿಡಿಯೋ ಅಂದರೆ ನಾನು ಹೇಗೆ ವಿಡಿಯೋ ಮಾಡ್ತೀನಿ ಅನ್ನೋದೆಲ್ಲ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ಏನೇನು ಅಕ್ಸೆಸರೀಸ್ ಯೂಸ್ ಮಾಡ್ತೀನಿ ನಾನು ಅನ್ನೋದೆಲ್ಲ ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲನೇದಾಗಿ ಒಂದು ಫುಲ್ ಫೇಸಿಂದ ಹೆಲ್ಮೆಟ್ ತೊಗೊಂಡಿದ್ದೀನಿ ನಾನು. ನೋಡಿ, ಅಂದರೆ ನಾವು ಮೊಬೈಲ್ ಮೌಂಟ್ ಮಾಡಬೇಕಲ್ಲ ಇಲ್ಲಿಗೆ, ಅದಕ್ಕೋಸ್ಕರ ಒಂದು ಫುಲ್ ಫೇಸಿಂದು ಹೆಲ್ಮೆಟ್ ತೊಗೊತೀನಿ. ಅದ್ರ ಜೊತೆಲಿ ನೋಡಿ, ಇದು ಒಂದು ಮೊಬೈಲ್ ಸ್ಟ್ರ್ಯಾಪ್ ಅಂತ ಬರುತ್ತೆ, ಅಂದರೆ ಮೊಬೈಲ್ಗೆ ಹಾಕೋಕ್ಕೇ ಬರೋದು ಇದು. ನೋಡಿ ಇದು ನೋಡಿ ಇದೊಂದು ತೊಗೊಬೇಕು ಅಂದರೆ ನಾನು ತೊಗೊಂಡಾಗ ಪ್ರೈಸು ತ್ರೀ ಹಂಡ್ರೆಡ್ ರುಪೀಸ್ ಇತ್ತು, ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಅಂದರೆ ನೀವು ಇದ್ರಲ್ಲಿ ಮೊಬೈಲ್ ಕೂಡ ಹಾಕ್ಬೋದು. ಇಲ್ಲೇ ನೋಡಿ, ಇದ್ರದ್ದು ತೆಗೆದ್ಬಿಟ್ಟಿದ್ದನ್ನು ನೀವು ಗೋಪ್ರೋ ಬೇಕಾದ್ರೂ ಹಾಕೊಬೋದು, ನಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕೊಬೋದು. ಇದಾದ್ಮೇಲಿಂದ ಒಂದು ಜುಗಾಡ್ ಮಾಡಿದ್ದೀನಿ ತಡ್ರಿ, ತೋರಿಸ್ತೀನಿ. ಇದು ಹೆಲ್ಮೆಟ್ ಸ್ವಲ್ಪ ಬೀಳ್ತೈತಿ, ಇಲ್ಲಿ ಹಾಕ್ಕೊಡ್ತೀನಿ. ಇಲ್ಲಿ ನೋಡಿ, ಇದು ನಾನು ಮೈಕ್ ಯೂಸ್ ಮಾಡೋದು motovlog ಮಾಡ್ಬೇಕಾದ್ರೆ ಇದು. ಅಂದರೆ ನಿಮಗೆ ವೀಡಿಯೋ ಎಷ್ಟು ಇಂಪಾರ್ಟೆಂಟು ಆಡಿಯೋನು ಅಷ್ಟೇ ಇಂಪಾರ್ಟೆಂಟ್, ಅದಕ್ಕೋಸ್ಕರ ಮೈಕ್ ಇರಲೇಬೇಕು. ಬಟ್ ನನಗೆ ಸ್ಟಾರ್ಟಿಂಗು ಮೈಕ್ ಇರಲಿವಲ್ಲ, ಈಗಂದರೆ ಮೈಕ್ ಇದೆ. ಬಟ್ ನಾನು ಜಾಸ್ತಿ ಮೋಟೋ ವ್ಲಾಗಿಗೆ ಯೂಸ್ ಮಾಡಿರೋದೆಲ್ಲ ಇದೇ ಮೈಕೆ. ಅಂದರೆ ಇದು ಯಾವ ಥರ ಮೈಕ್ ಗೊತ್ತಾ, ಇದು ಈಗ ಇಯರ್ಫೋನ್ ಇರುತ್ತೆ ನೋಡಿ, ಸಿ ಟೈಪಿಂದ ಇಯರ್ಫೋನ್ ಇದು. ಇಯರ್ಫೋನಿಂದು ಮುಂದೆಗಡೆ ಹೆಡ್ ಎರಡನ್ನೂ ಕಟ್ ಮಾಡಿದ್ದೀನಿ. ಅಂದರೆ ಹೆಡ್ ಕಟ್ ಮಾಡಿಬಿಟ್ಟು ಬರೀ ಮೈಕ್ ಮಾತ್ರ ಮಾಡಿಕೊಂಡಿದ್ದೀನಿ. ಅಂದರೆ ವಾಯ್ಸ್ ರೆಕಾರ್ಡ್ ಆಗುತ್ತೆ ಇದರಲ್ಲಿ, ಅಂದರೆ ಆಡಿಯೋ ಏನೋ ಔಟ್ಪುಟ್ ಬರೋಲ್ಲ. ಬಟ್ ಮೈಕಾಗಿ ನಾನು ಇದನ್ನೇ ಯೂಸ್ ಮಾಡಿರೋದು. ಅಂದರೆ ಸ್ಟಾರ್ಟಿಂಗೆಲ್ಲ ನಾನು ಅಮೌಂಟ್ you invest ಮಾಡಲೇಬಾರ್ದು ಅಂತಲೇ ಮಾಡಿದ್ದು. ಅದರಿಂದಾಗಿ ನೋಡಿ, ಫಸ್ಟು ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದು ಇದೊಂದಕ್ಕೆ ಮುನ್ನೂರು ರೂಪಾಯಿ, ಇದೊಂದರಿಂದನೇ ಸ್ಟಾರ್ಟ್ ಮಾಡಿದ್ದು. ಈಗ ಬನ್ನಿ, ಇದನ್ನು ಹೇಗೆ ಹಾಕ್ಬಿಟ್ಟು ಮೊಬೈಲಲ್ಲಿ ನಾನು ವೀಡಿಯೋ ಹೇಗೆ ಮಾಡ್ತೀನಿ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ಇದರಲ್ಲಿ ಅಷ್ಟೇ ಆಡಿಯೋ ನಿಮಗೆ ಹೆಂಗೆ ಬರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಮೇಯ್ನು ಮೈಕ್ ಇರಲೇಬೇಕು ನೀವು motovlog ಮಾಡಬೇಕು ಅಂದರೆ. ಮೈಕ್ ಇಲ್ಲ ಅಂದರೆ ಆಗಲ್ಲ, ಅಂದರೆ ವಿಂಡೋ ಸಿಕ್ಕಾಪಟ್ಟೆ ಇರುತ್ತಲ್ಲ, ವಾಯ್ಸ್ ನೀಟಾಗಿ ಬರಲ್ಲ. ಬನ್ನಿ ಇದನ್ನು ಹಾಕ್ಬಿಟ್ಟು ಕನೆಕ್ಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗಿದ್ರ ಒಳಗಡೆ ಹಾಕ್ತೀನಿ ಅಂತ. ನೋಡಿ, ಈ ಥರ ಇಲ್ಲಿ ಕ್ಲಿಪ್ ಇದೆಯಲ್ಲ, ಈ ಕ್ಲಿಪ್ ಒಳಗಡೆ ಹಾಕ್ಬಿಟ್ಟು ಟೈಟ್ ಮಾಡೋದು ಅಷ್ಟೇ. ಅಂದರೆ ಮ್ಯಾಕ್ಸಿಮಮ್ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟ್ ಮಾಡಿ, ಅಂದರೆ ಸುಮ್ಮನೆ ಈ ಥರ ಹಾಕೋದು ಅಷ್ಟೇ. ನೋಡಿ, ಇಷ್ಟು ಮಾಡಿದ್ರೆ ಆಲ್ಮೋಸ್ಟ್ ಅಲ್ಲೂ motovlog ಸೆಟಪ್ಪು ಆಯಿತು ಅಂತಾನೆ. ಇದಾದ್ಮೇಲೆ ಮೈಕ್ ಇದೆಯಲ್ಲ ನೋಡಿ, ವೈರ್ನ ಈ ವೈರ್ ತೆಗೆದ್ಬಿಟ್ಟು ಇಲ್ಲಿ ಮುಂದೆಗಡೆ ತು ಚುಚ್ತೀನಿ ಇಲ್ಲಿಗೆ ಅಷ್ಟೇ. ನೋಡಿ, ಅಂದರೆ ಅಲ್ಲಿ ಟೈಟ್ ಆಗಿದೆಯಲ್ಲ ಅದಕ್ಕೋಸ್ಕರ ನೋಡಿ ಇಲ್ಲಿಗೆ ಹಾಕಿದೆ. ಇಲ್ಲಿಗೆ ಹಾಕ್ಬಿಟ್ಟು ಇಲ್ಲಿ ಎಲ್ಲರೂ ಈ ಸೈಡ್ ಇದೆಯಲ್ಲ, ಈ ಸೈಡಲ್ಲಿ ಇದನ್ನು ವೈರ್ನ ಇಲ್ಲಿಗೆ ಹಾಕ್ತೀನಿ ತಡ್ರಿ, ತೋರಿಸ್ತೀನಿ ಹೇಗೆ ಹಾಕ್ತೀನಿ ಅಂತ. ನೀವು ಇಲ್ಲೇ ಹಾಕ್ಬೋದು, ಇಲ್ಲಾಂದರೆ ಇಲ್ಲೇ ಸುತ್ತಬಿಟ್ಟು ಕೂಡ ಇಲ್ಲೇ ಹಾಕ್ಬೋದು. ಇವಾಗ ಸದ್ಯಕ್ಕೆ ಇಲ್ಲೇ ಇಡ್ತೀನಿ, ಇಲ್ಲಿಗೆ ಇಟ್ಬೋದು ನೀವು ಆರಾಮಾಗಿ. ನೋಡಿ, ಮೈಕು ಹಿಂಗೆ ಹಾಕೊತೀನಿ ನಾನು. ಅಂದರೆ ಉದ್ದನೂ ಇರೋದಲ್ಲ ವೈರು, ಏನು ಇಲ್ಲಿ ಸೈಡಿಗೆಲ್ಲ ಹಾಕೋದೇನು ಬೇಡ, ಅವಶ್ಯಕತೆ ಇಲ್ಲ. ನೀವು ಅಲ್ಲೇ ಮುಂದೆ ಹಿಂಗೆ ಸುತ್ತಿ ಅಲ್ಲಿ ಇಟ್ಕೊಬೋದು. ನೋಡಿ, ಈಗ ಇಟ್ಕೊಂಡು ಈಗ ಮೊಬೈಲ್ ಹೇಗೆ ಕನೆಕ್ಟ್ ಮಾಡ್ತೀನಿ ನಾನು ನೋಡಿ. ಇನ್ನೇ ಮಾಮೂಲಿ ಅದು ವೈರ್ ಇದೆಯಲ್ಲ, ಇದು ಈ ವೈರ್ನ ಇಯರ್ಫೋನ್ ಜಾಗಕ್ಕೆ ಹಾಕೋದು. ಅಂದರೆ ನಿಮ್ಮದು ಸಿ ಟೈಪೇ ಬೇಕು ಅಂತ ಇಲ್ಲ, ನಿಮ್ಮದು ಫೋನ್ ಯಾವುದಿರುತ್ತೋ ಅದು ಯೂಸ್ ಮಾಡ್ಕೊಳೋದು ಇದಕ್ಕೆ. ಎಲ್ಲ ನೋಡಿ, ಈ ಥರ ಫೋನ್ನ ಇಲ್ಲಿಗೆ ಹಾಕ್ತೀನಿ.
ನೋಡಿ ಇಷ್ಟೇ. ನೋಡಿ ಹಿಂಗೆ ಮೊಬೈಲ್ ಹಾಕ್ತೀನಾ, ಮೊಬೈಲ್ ಹಾಕ್ಬಿಟ್ಟು ಆದಷ್ಟು ಇದು ನೀವು ಸೆಂಟ್ರಿಗೆ ಬರೋಂಗೆ ನೋಡ್ಕೊಬೇಕು. ಆಮೇಲೆ ವೈಡ್ ಅಷ್ಟೇ, ನೀವು ಅಲ್ಟ್ರಾ ವೈಡ್ ಇದೆಯಲ್ಲ ಅದನ್ನು ನೀವು ಇಟ್ಕೊಬೇಕು. ನೀವು ಮೊಬೈಲಲ್ಲಿ ಅಲ್ಟ್ರಾ ವೈಡ್ ಇಟ್ಕೊಂಡು ಸ್ಟೆಬಿಲೈಸೇಷನ್ನು ಆನ್ ಮಾಡ್ಕೊಳ್ಳಿ, ಆವಾಗ ಜಾಸ್ತಿ ಅಲ್ಲಾಡಲ್ಲ. ನೋಡಿ ಇಷ್ಟೇ ಈ ಸೆಟಪ್ ಬಂದು ಇಷ್ಟೇ. ಬಟ್ ನಾನು ವೀಡಿಯೋ ಹೇಗೆ ರೆಕಾರ್ಡ್ ಮಾಡ್ತೀನಿ ಅನ್ನೋದು ನಿಮಗೆ ತೋರಿಸ್ತೀನಿ ತಡೀರಿ. ನೋಡಿ ಇಷ್ಟೇ. ನೋಡಿ ನಾನು ಲಾಗಿನ್ಗೆ ಹೋಗ್ಬೇಕಾದ್ರಲ್ಲ ಮತ್ತು ಇಂಟ್ರೋ ಕೊಡಬೇಕಾದ್ರಲ್ಲ ಮಾಮೂಲಿ ಮೊಬೈಲ್ನ ಹಿಂಗೆ ಸೆಲ್ಫಿಲಿ ಇಟ್ಕೊಂಡೇನೆ ನಾನು ಇಂಟ್ರೋ ಕೊಟ್ಬಿಟ್ಟು ಲಾಗಿನ್ಗೆ ಹೋಗೋದೆಲ್ಲ ಅಷ್ಟೇ, ಹಿಂಗೆ ಮೊಬೈಲ್ ಇಟ್ಕೊಂಡೇನೆ ನಾನು ರೆಕಾರ್ಡ್ ಮಾಡ್ಕೊತೀನಿ. ಅಂದರೆ ನಾನು ರೆಸ್ಟೋರೆಂಟ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತೀನಲ್ಲ ಅವಾಗಿಂದ ಮಾತ್ರ ನಾನು ಹೆಲ್ಮೆಟ್ಗೆ ಮೊಬೈಲ್ನ ಹಾಕೊತೀನಿ. ಬನ್ನಿ ಈಗ ಹೆಲ್ಮೆಟ್ಗೆ ಮೊಬೈಲ್ ಹಾಕೊಂಡು ಹೋಗಿ ವಾಯ್ಸ್ ಹೇಗೆ ಬರ್ತಾ ಇದೆ, ವೀಡಿಯೋ ಹೇಗೆ ಬರ್ತಾ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಮೊಬೈಲ್ ಯಾವ್ದು ಯೂಸ್ ಮಾಡೋದು, ಮೊಬೈಲ್ ಯಾವ್ದು ಯೂಸ್ ಮಾಡೋದು ಅಂತ. ನೋಡಿ ಇದೇ ಮೊಬೈಲ್ನ ನಾನು ಯೂಸ್ ಮಾಡೋದು. ಅಂದರೆ ಈ ಮೊಬೈಲ್ ಯಾವುದಂದರೆ ಐಕೋ ಸೆವೆನ್. ಅಂದರೆ ಅವಾಗ ಒಂದು ಮೂರುವರೆ ವರ್ಷದ ಹಿಂದೆ ತೊಗೊಂಡಿದ್ದು ನಾನು, ಗೇಮಿಂಗ್ ಆಡೋಕ್ಕೆ ಅಂತ ತೊಗೊಂಡಿದ್ದು. ಅಂದರೆ ಐಕೋದ ಐಕೋದವರಲ್ಲ ವಿವೋದವರು ಗೇಮ್ ಆಡೋಕ್ಕೆ ಅಂತ ಮೊಬೈಲ್ ಮಾಡಿರೋದು ಐಕೋನ. ಸೊ ಆ ಅದನ್ನು ತೊಗೊಂಡಿದ್ದೀನಿ ನಾನು. ಅಂದರೆ ಆಲೇ ತೊಗೊಂಡು ಮೂರುವರೆ ವರ್ಷ ಆಯಿತು. ಅಂದರೆ ತುಂಬ ಆಲೇ ವಯಸ್ಸಾಗಿದೆ. ಬಟ್ ಕ್ಯಾಮ್ರಾ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ನನಗಂತೂ ಇಷ್ಟ ಆಯಿತು. ಅಂದರೆ ಕ್ಯಾಮ್ರಾ ಪರ್ಪಸ್ಗೆ ಏನು ತೊಗೊಂಡಿಲ್ಲ ನಾನು. B G M I PUBG ಜಾಸ್ತಿ ಆಡ್ತಾಯಿದ್ದೆ ಅವಾಗ, ಅದನ್ನು ಆಡೋಣ ಅಂತ ತೊಗೊಂಡಿದ್ದು. ಈಗಲೂ ಕೂಡ ಆಡ್ತೀನಿ B G M I PUBG. ಯಾರು ಆಡಂಗಿದ್ರೆ I D ಕಳಿಸಿ, ಅವ್ರ ಜೊತೆಗೂ ಕೂಡ ಆಡೋಣ. ನೋಡಿ ಕ್ಯಾಮ್ರಾ ಇದು ಅಲ್ಟ್ರಾ ವೈಡ್ ಹಾಕ್ಕೊಂಡಿನಿ. ಅಂದರೆ ಜೀರೋ ಪಾಯಿಂಟ್ ಸಿಕ್ಸ್ ಇದೆಯಲ್ಲ ಅದಕ್ಕೆ ಹಾಕೊಬೇಕು ನೀವು. ಒನ್ ಹಾಕೊಂಡ್ರೆ ಪೂರಾ ಸುತ್ತಮುತ್ತ ಇರೋದೆಲ್ಲ ನೀಟಾಗಿ ಕವರ್ ಆಗಲ್ಲ, ಇದು ಕೂಡ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ಅಲ್ಟ್ರಾ ವೈಡ್ಗೆ ಹಾಕ್ಕೊಂಡು ಬನ್ನಿ. ಇವಾಗ ಕ್ಯಾಮ್ರಾ ಇಲ್ಲಿಗೆ ಸೆಟ್ ಮಾಡ್ಕೊಂಡು ಹೋಗಿ ತೋರಿಸ್ತೀನಿ ಹೇಗೆ ಬರುತ್ತೆ ನಿಮಗೆ ಅಂತ. ಅಂದರೆ ಕ್ಯಾಮ್ರಾ ಅಷ್ಟೇ, ಇದು ಕೆಳಗಡೆ ಬರ್ಬೇಕು ಹಿಂಗೆ. ನೋಡಿ ಕ್ಯಾಮ್ರಾ ಇದೆಯಲ್ಲ, ಈ ಕ್ಯಾಮ್ರಾ ಕೆಳಗಡೆ ಬರಬೇಕು. ಈ ಥರ ಹಾಕಬೇಡಿ, ಈ ಥರ ಮೇಲ್ಗಡೆ ಹಾಕೋರೆ ನೀಟಾಗಿ ಕವರ್ ಆಗಲ್ಲ. ಈ ಥರ ಹಿಂಗೆ ಕೆಳಗಡೆ ಹಾಕಿ ನೋಡಿ ನೋಡಿ ಈ ಥರ ಹಾಕೊಂಡಿದ್ದೀನಿ ಇವಾಗ. ಅಂದರೆ ನೀವು ಇಲ್ಲಿಗೆ ಹಾಕ್ಬೇಕಾದ್ರೆ ನೀವು ಕ್ಯಾಮ್ರಾ ಆನ್ ಮಾಡ್ಕೊಂಡು ಹಾಕೊಬೇಕು. ಏನಕ್ಕೆ ಅಂದರೆ ನೋಡಿ ಡಿಸ್ಪ್ಲೇ ವರ್ಕ್ ಆಗಲ್ಲ. ಅಂದರೆ ಈಗ ನಾವು ರೆಡ್ ಬಟನ್ ಮಾತ್ರ ಒತ್ಬಿಟ್ಟು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗ್ಬೇಕು. ಅಂದರೆ ತುಂಬ ಜುಗಾಡಿದೆ ಗುರು. ಅಂದರೆ ಈಸಿಯಾಗಿ ಮೊಬೈಲಲ್ಲಿ ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಅಂದರೆ ವ್ಲಾಗಿಂಗ್ ಮಾಡ್ಬೋದು ಈ ಬಟ್ ಈ motovlog ಇದೆಯಲ್ಲ ಇದು ಮಾಡೋದು ತುಂಬ ಕಷ್ಟ. ನೋಡಿ ಈ ಥರ ಸೆಟಪ್ ಇರುತ್ತೆ, ಆಚೆಗಡೆ ಕಾಣೋರ್ಸು ಕೂಡ ಈ ಥರ ಕಾಣಿಸುತ್ತೆ. ನೋಡಿ ನನಗೆ ಇಲ್ಲಿ ಮುಂದೆಗಡೆ ಡಿಸ್ಪ್ಲೇ ಕಾಣಿಸ್ತಾ ಇರ್ತದೆ, ಎಲಿಮೆಂಟ್ ಹಾಕೊಂಡ್ರು ಕೂಡ. ಆ ಡಿಸ್ಪ್ಲೇ ನೋಡ್ಕೊಂಡು ಈಗ ನಮಗೆ ಹೆಂಗೆ ಬೇಕು ಅನ್ನೋದು ಸೆಟ್ ಮಾಡ್ಕೊಂಡು ಈಗ ಹೋಗ್ತೀನಿ. ಬನ್ನಿ ಹೋಗೋಣ. ಅದು ನೋಡಿ ಇಲ್ಲಿ ಇದನ್ನು ಕೂಡ ಕನೆಕ್ಟ್ ಮಾಡಿದ್ದೀನಿ. ವಾಯ್ಸ್ ಹೇಗೆ ಬರುತ್ತೆ ಅನ್ನೋದು ಕೂಡ ನಿಮಗೆ ಇವಾಗ ಗೊತ್ತಾಗುತ್ತೆ.
ನೋಡಿ ಇವಾಗ ಮೊಬೈಲ್ನ ಇಲ್ಲಿ ಮೊಬೈಲ್ ಆರ್ಡರ್ಗೆ ಹಾಕೊಂಡಿದ್ದೀನಿ. ಅಂದರೆ ಆರ್ಡರ್ ಬಂದರೂ ಕೂಡ ಅಷ್ಟೇ ಇಲ್ಲಿ ನೋಡ್ಕೊತೀನಿ. ನೋಡಿ zomato ಡೆಲಿವರಿ ಪಾರ್ಟ್ನರ್ ಆ್ಯಪ್ ಇದೆ, ನಾನಿಲ್ಲಿ ಓಪನ್ ಮಾಡ್ಕೊತೀನಿ. ಅಂದರೆ ಲಾಗಿನ್ ಇಲ್ಲ, ಲಾಗ್ ಆಫ್ ಇದೆ. ಸೊ ಡೇಟಾ ಆನ್ ಮಾಡಿದೆ. ಏನಾರು ಆರ್ಡರ್ ಬಂತು ಅಂದರೆ ಇಲ್ಲೇ ನೋಡಿ ಹಿಂಗೆ ಈ ಹೆಲ್ಮೆಟ್ ಮೌಂಟ್ ಹಾಕೊಂಡ್ಮೇಲೆ ಹಿಂಗೆ ಕಾಣಿಸುತ್ತೆ. ಇದಾಗ್ತಿದ್ದಂಗೆ ಏನಾರು ಆರ್ಡರ್ ಬಂತು ಅಂದರೆ ಮ್ಯಾಪ್ ಹಾಕೊಂಡು ಸೀದಾ ಈಗ ರೆಸ್ಟೋರೆಂಟ್ ಹತ್ರ ಹೋಗೋಣ. ಅಂದರೆ ನಿಮಗೆ ವಾಯ್ಸು ಹೇಗೆ ಬರ್ತಾಯಿದೆ ಅನ್ನೋದು ಇವಾಗ ನೀವು ಅದೇ ಇಯರ್ಫೋನಿಂದು ಹಾಕಿದ್ದೀನಲ್ಲ, ಅದರಲ್ಲಿ ನಿಮಗೆ ವಾಯ್ಸ್ ಕೇಳಿಸ್ತಾ ಇರೋದು.
ನೋಡಿ, ನೀವು ಕ್ಯಾಮ್ರಾನ
ಕ್ಯಾಮ್ರಾನ ಸೆಟ್ ಮಾಡ್ಕೊಬೇಕಾದ್ರೆ ಇದು ಡ್ಯಾಶ್ ಬೋರ್ಡ್ ಇದೆಯಲ್ಲ, ಸ್ವಲ್ಪ ಕಾಣೋ ಥರ ಸೆಟ್ ಮಾಡ್ಕೊಳ್ಳಿ. ಅಂದರೆ ನೀವು ಅಲ್ಟ್ರಾ ವೈಡ್ಗೆ ಹಾಕೊಂಡು ಕ್ಯಾಮ್ರಾ ಏನಾರು ಕೆಳಗಡೆ ಹಾಕೊಂಡ್ರೆ ಈ ಡ್ಯಾಶ್ ಬೋರ್ಡು ಕಾಣಿಸುತ್ತೆ ನೋಡಿ, ರೋಡು ಕೂಡ ಕಾಣಿಸುತ್ತೆ. ನೀವು ಈ ಥರ ಇದೇ ಆ್ಯಂಗಲಿಗೆ ನೀವು ಸೆಟ್ ಮಾಡ್ಕೊಬೇಕು. ಹೆಂಗೆ ಅಂದರೆ ನಿಮಗೆ ಮೊಬೈಲ್ ಕೂಡ ಕೆಳಗಡೆ ಕಾಣಿಸುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಹಾಕೊಂಡು ಆರಾಮಾಗಿ ಹೋಗ್ಬೋದು. ಅಂದರೆ ಆರ್ಡರ್ ಬರ್ತಿದ್ದಂಗೆ ನೀವು ಇಲ್ಲೇ ತೋರಿಸ್ಬೋದು ಮೊಬೈಲಾಗೆ. ನೋಡಿ, ಆರ್ಡರ್ ಬಂತು ಅಂತ ತೋರಿಸ್ಬಿಟ್ಟು ಆರ್ಡರ್ ಪಿಕಪ್ ಮಾಡ್ಕೊಂಡು ಸೀದಾ ನಾನು ರೆಸ್ಟೋರೆಂಟ್ ಹತ್ರ ಹೋಗ್ತೀನಿ. ಅಂದರೆ ಇಷ್ಟು ದಿನ ತೋರಿಸಿಲ್ಲ, ನೀನು ಯಾಕಪ್ಪ ಇವಾಗ ತೋರಿಸ್ತಾ ಇದೆಯಾ ಮೊಬೈಲಲ್ಲಿ ಈ ಥರ ವ್ಲಾಗ್ ಮಾಡೋದು ಅಂತ ಅಂದರೆ, ಇದೇ ಲಾಸ್ಟು. ನಾನು ಇನ್ಮೇಲೆ ಈ ಥರ ಮೊಬೈಲ್ ಹಾಕೊಂಡು ನಾನು ವ್ಲಾಗ್ ಮಾಡಲ್ಲ. ಅದು ನಿಮಗೆ ತಿಳಿಸ್ಕೊಡೋಣ ಅಂದರೆ ನೆಕ್ಸ್ಟಿಂದ ಮಾಡಲ್ವಲ್ಲ, ಅದಕ್ಕೋಸ್ಕರ ಇವಾಗಲೇ ನಿಮಗೆ ತಿಳಿಸ್ಕೊಟ್ಬಿಡೋಣ ಅಂತೇಳಿ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿರೋದು. ನೆಕ್ಸ್ಟಿಂದ ನಾನು ಮೊಬೈಲಲ್ಲಿ ಈ ಥರ motovlog ಮಾಡಲ್ಲ. ತಿರ್ಗಾ ಏನಾದ್ರು ನಿಮಗೆ ಇದು ತೋರಿಸ್ಕೊಡ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಿಮಗೆ ತೋರಿಸ್ಕೊಟ್ಬಿಡೋಣ ಅಂತ ಅಷ್ಟೇ. ನೋಡಿ, ಈ ಥರ ಹಾಕೊಂಡು ಸೀದಾ ರೆಸ್ಟೋರೆಂಟ್ ಹತ್ರ ಹೋಗ್ತೀನ, ರೆಸ್ಟೋರೆಂಟ್ ಹತ್ರ ಹೋಗ್ತಿದ್ದಂಗೆ ಆರ್ಡ್ರನ್ನ ಪಿಕಪ್ ಮಾಡ್ತೀನಿ. ಪಿಕಪ್ ಮಾಡಾದ್ಮೇಲೆ ಕ್ಯಾಮ್ರಾನ ನಾನು ಆಫ್ ಮಾಡ್ತೀನಿ. ತಿರ್ಗಾ ನನ್ನ ಕಸ್ಟಮರ್ ಎಷ್ಟು ಕಸ್ಟಮರಿಗೆ ಡೆಲಿವರ್ ಕೊಡೋಕೆ ಹೋಗ್ತೀನಲ್ಲ, ಹತ್ತತ್ರ ಹೋದಾಗ ತಿರ್ಗಾ ಆನ್ ಮಾಡ್ಕೊತೀನಿ ಮೊಬೈಲಲ್ಲಿ ಕ್ಯಾಮ್ರಾನ. ಅಲ್ಲಿ ಆನ್ ಮಾಡ್ಕೊಂಡು ಅವರಿಗೆ ಡೆಲಿವರ್ ಕೊಟ್ಟು ಅದಾದಮೇಲಿಂದ ತಿರ್ಗಾ ನಾನು ಅಮೌಂಟ್ ಎಷ್ಟು ಬಂತು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟೇ ನನ್ನ ಸಿಂಪಲ್ ಸಿಂಪಲ್ಲಾಗಿ ನಾನು ಮಾಡ್ಕೊಂಡಿರೋದು. ಅಂದರೆ ಸ್ಟಾರ್ಟಿಂಗೇ ಎಲ್ಲ ಜಾಸ್ತಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಗುರು. ಅಂದರೆ ಇನ್ನೂ ಒಂದು ಹತ್ತು ಜನ ಸಬ್ಸ್ಕ್ರೈಬರು ಇರೋಲ್ಲ, ಆಲ್ರೆಡಿ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಗೋಪುರ ತೊಗೊಳೋದು ಅಷ್ಟು ವರ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಪೊಲೀಸ್ನವ್ರು ಹಿಡಿತಾ ಇದ್ದಾರೆ, ವಾಪಸ್ ಎಲ್ಲ ಯೂ ಟರ್ನ್ ಹೊಡಿತಾ ಇದ್ದಾರೆ. ನಾನು ಯೂ ಟರ್ನ್ ಹೊಡಿತೀನಿ, ಏನಕ್ಕೆ ಅಂದರೆ ಮೊಬೈಲ್ ಇರೋ ಕಾರಣ ನನ್ನನ್ನು ಕೂಡ ಹಿಡಿಯೋ ಚಾನ್ಸಸ್ಸು ಜಾಸ್ತಿ ಇದೆ. ಅಂದರೆ ಗೋಪುರ ಹಾಕೊಂಡ್ರೆಲ್ಲ ಏನು ಜಾಸ್ತಿ ಕೇಳಲ್ಲ, ಬಟ್ ಈ ಥರ ಮೊಬೈಲ್ ಹಾಕೊಂಡ್ರೆ ಕೇಳ್ತಾರೆ. ಅಲ್ಲಿ ನೋಡಿ, ಅಲ್ಲಿ ಮುಂದೆಗಡೆ ಪೊಲೀಸರು ಹಿಡಿತಾ ಇದ್ದಾರೆ, ಕೇಳಲ್ಲ. ಬಟ್ ಯಾಕೆ ಬೇಕು ರಿಸ್ಕು ಅಂದರೆ ಸಿಗ್ನಲ್ ಬೇರೆ ಅವತ್ತು ಜಂಪ್ ಮಾಡಿದ್ದೆ, ಅದ್ರದ್ದು ಫೈನ್ ಬೇರೆ ಇದೆ. ಎಲ್ಲಿ ಹಿಡ್ದು ನಿಲ್ಸ್ಕೊಂಡ್ರೆ ತಿರ್ಗಾ ಫೈನ್ ಬೇರೆ ಕಟ್ಟಬೇಕಾಗುತ್ತೆ. ಅಂದರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿಬಿಡಿ, ಹೊಸ್ದಾಗಿ ಏನಾದ್ರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.